ಐವತ್ತೆರಡನೇ ಹುಟ್ಟಿದ ಹಬ್ಬ. ಪ್ರತಿ ವರ್ಷ ಸುಮಾರು ಸಾವಿರಾರು ಜನಕ್ಕೆ ಒಂದು ಊಟದ ವ್ಯವಸ್ಥೆ ಇರ್ಬೋದು, ಬಡ ಬಗ್ಗರಿಗೆ ಒಂದು ಬಟ್ಟೆಗಳ ಒಂದು ವಿತರಣೆ ಇರ್ಬೋದು. ನಮ್ಮ ರೆಡ್ಡಿ ಜನಸಂಘದಲ್ಲಿ ನೂತನವಾಗಿ ನಾಲ್ಕು ಬಾರಿ ನಿರ್ದೇಶಕರಾಗಿ, ಈಗ ಐದನೇ ಬಾರಿ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ರೆಡ್ಡಿ ಜನಸಂಘಕ್ಕೆ ಕಾರ್ಯದರ್ಶಿ ಆಗಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ಅವ್ರನ್ನ ಏನಕ್ಕೆ ಪ್ರಧಾನ ಕಾರ್ಯದರ್ಶಿ ಮಾಡಿದ್ದಾರೆ ಅಂದರೆ, ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆ ಎಲ್ಲ ಓಡಾಡಿ ಲಕ್ಷಾಂತರ ಜನವನ್ನು ಒಂದು ಒಂದು ಜಾಗ ಸೇರಿಸಿ ಬೃಹತ್ ಕಾಲದಲ್ಲಿ ಸುಮಾರು ಐದು ಆರು ಲಕ್ಷ ಜನ ಸೇರುವಂಥ ಒಂದು ಸಮಾವೇಶ ಅವರ ಒಂದು ರಾಮಲಿಂಗಾರೆಡ್ಡಿ ಅವರು, ಎಚ್ ಕೆ ಪಾಟೀಲ್ ಅವರು, ನಮ್ಮ ಸತೀಶ್ ರೆಡ್ಡಿ, ಎಲ್ಲ ಕುಪೇಂದ್ರ ರೆಡ್ಡಿ, ಎಲ್ಲ ಶಾಸಕರ ಸಚಿವರುಗಳ ನೇತೃತ್ವದಲ್ಲಿ ಅವರು ಜವಾಬ್ದಾರಿಯನ್ನು ತಗೊಂಡು ಅವ್ರ ಜೊತೆಗೆ ನಾವು ಸಹ ನಿಂತು ಆ ಯಶಸ್ವಿಯನ್ನು ಗೊಳಿಸಿದ್ರು ನಮ್ಮ ಶೇಖರ್ ರೆಡ್ಡಿಯವರು. ಇಡೀ ಸಂಘವನ್ನು ಸುಮಾರು ಏಳು ಸಾವಿರ ಜನ ವಿದ್ಯಾರ್ಥಿಗಳಿರುವಂಥ ಒಂದು ಸಂಘ ಅದು. ಅದು ಅಂಥ ಸಂಘದಲ್ಲಿ ಇವತ್ತು ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಇವತ್ತು ಮೆಡಿಕಲ್ ಕಾಲೇಜ್ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಎಂಥ ಜವಾಬ್ದಾರಿ ಸ್ಥಾನದಲ್ಲಿದ್ದು ಇವಾಗ ಎಲ್ಲ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ದೇವರು ಐಶ್ವರ್ಯ ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತ ಮತ್ತೊಮ್ಮೆ ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ಬಿ ಬಿ ಎಂ ಪಿಯಲ್ಲಿ ಅವರು ಒಬ್ಬ ಕಾರ್ಪೊರೇಟ್ರನ್ನು ಆಗಬೇಕು ಅಂಥವರು ಜನಪ್ರಿಯ ಜನಗಳ ಒಂದು ಒಳ್ಳೆಯ ಸರ್ವೀಸ್ ಮಾಡ್ತಾ ಬಂದಿರತಕ್ಕಂಥ ಅಂಥವರು ಜನಗಳ ಮುಂದೆ ಬ ಆಯ್ಕೆಯಾಗಿ ಬಂದು ಅವರೊಬ್ಬ ಎಲೆಕ್ಟಾಗಿ ಬರಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲರ ಮುಂದೆ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ನಮ್ಮ ಬಂಧುಗಳು ಏನು ಹುಟ್ಟುಹಬ್ಬ ಕಾರ್ಯಕ್ರಮನ ಪ್ರತಿ ವರ್ಷ ನಡೆಸ್ದಂಗೆ ಈ ವರ್ಷ ಕೂಡ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ನಾನು ಎಲ್ಲರಿಗೂ ಅವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇನೆ. ಪ್ರತಿ ವರ್ಷ ಅವರು ಕಾರ್ಯಕ್ರಮನ ಭಾಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ತದನಂತರ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಗಿಡ ನೆಟ್ಟಾದ ಮೇಲೆ ಶಾಲಾ ಮಕ್ಕಳಿಗೆ ಸಿಹಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ಎಲ್ಲ ಸ್ನೇಹಿತರಿಗೆಲ್ಲರೂ ಒಂದು ಚಿಕ್ಕ ಔತಣಕೂಟವನ್ನು ಆಯೋಜನೆ ಮಾಡಿದ್ವಿ. ನಂತರ ಎಲ್ಲ ಪೌರ ಕಾರ್ಮಿಕರಿಗೆ ಒಂದು ವಸ್ತ್ರ ವಿತರಣೆ ಮಾಡೋ ಕಾರ್ಯಕ್ರಮ ಇದೆ. ಎಲ್ಲ ನಮ್ಮ ಈ ಕಾರ್ಯಕ್ರಮನ ಇಷ್ಟೊಂದು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಂತೆಲ್ಲ ನಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಎಲ್ಲ ಹಿತೈಷಿಗಳಿಗೂ ನಾನು ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ ಅರ್ಪಿಸ್ತಾ ಇದ್ದೀನಿ.
ಸರ್, ಈ ಸಲ ದಸರಾ ಹಬ್ಬ ಕೂಡ ಇದೆ ಸರ್.
ಎಲ್ಲರಿಗೂ ಮೊದಲನೇದಾಗಿ ನಾಡ ಹಬ್ಬದ ದಸರಾದ ಶುಭಾಶಯಗಳು. ಈ ವರ್ಷ ಏನು ಮೈಸೂರು ದಸರಾ ನಮ್ಮ ವಿಶ್ವವಿಖ್ಯಾತಿಯಾದಂಥ ಒಂದು ದಸರಾ, ಭಾಳ ವರ್ಷಾನುಗಟ್ಟಲೆ ಇರುವಂಥ ಒಂದು ಇತಿಹಾಸವುಳ್ಳಂಥ ದಸರಾ. ಕನಿಷ್ಠ ಪಕ್ಷ ಒಂದು ಇನ್ನೂರೈವತ್ತು ಮುನ್ನೂರು ವರ್ಷಗಳ ಇತಿಹಾಸವುಳ್ಳಂಥ ದಸರಾನ ಈ ವರ್ಷ ಭಾಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಕಳೆದ ವರ್ಷ ಕಾರಣಾಂತರಗಳಿಂದ ಅಂತಂದರೆ ಪ್ರಕೃತಿ ಕೂಡ ನಮ್ಗೆ ಅಷ್ಟೊಂದು ಸಹಕಾರ ಕೊಟ್ಟಿರಲಿಲ್ಲ, ಮಳೆ ಇರಲಿಲ್ಲ, ಸ್ವಲ್ಪ ಬರ ಇತ್ತು. ಆದ್ದರಿಂದ ಸಾಂಕೇತಿಕವಾಗಿ ಆಚರಿಸಿದರು. ಈ ವರ್ಷ ತಾಯಿ ಪ್ರಕೃತಿ ತಾಯಿ ನಮಗೆಲ್ಲ ಒಂದು ಒಲವನ್ನು ತೋರಿಸಿ ಅಚೇ ಯಥೇಚ್ಛವಾಗಿ ಮಳೆಗಳಾಗಿದೆ. ಎಲ್ಲ ಅಣೆಕಟ್ಟುಗಳು ನೀರಿನಿಂದ ತುಂಬಿ ಎಲ್ಲ ರೈತರು ಭಾಳ ಖುಷಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಈ ವರ್ಷ ನಮಗೆ ಪ್ರಕೃತಿ ಕೂಡ ನಮಗೆ ಒಂದು ಸಹಕಾರವನ್ನು ಕೊಟ್ಟು ಈ ನಾಡಹಬ್ಬ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಸಮಸ್ತ ಜನಗಳಿಗೆ ನಾನು ನಾಡಹಬ್ಬದ ಶುಭಾಶಯಗಳನ್ನು ಕೋರಿ ಕೋರಲು ಇಚ್ಛೆ ಪಡ್ತೇನೆ.